ತಲೆ ಕೂದಲಿನಲ್ಲಿರುವಂತಹ ಏನಿಗೆ ಮನೆ ಮದ್ದನ್ನು ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಕೇವಲ ಒಂದು ದಿನದಲ್ಲೇ ಈ ಏನು ಇರೋದಿಲ್ಲ. ಅದಕ್ಕೇನೇನು ಬೇಕಂತ ಅಂದರೆ ಒಂದು 3 ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡು ತೊಗೊಂಡಿದ್ದೀನಿ. ಹಾಗೆ ಒಂದು 5 ಕರ್ಪೂರ, 20 mlನಷ್ಟು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಕಾಯ್ದ ನಂತರ ಅದಕ್ಕೆ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 4ರಿಂದ 5ರಷ್ಟು ಕರ್ಪೂರನ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಮಾಮೂಲಿ ದೇವರಿಗೆ ಪೂಜೆ ಮಾಡೋ ಕರ್ಪೂರ ಇರುತ್ತಲ್ಲ, ಅದೇನೇ ಆಗುತ್ತೆ. ಹಾಕ್ಕೊಂಡು ನೋಡಿ ಈ ರೀತಿ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು. ನೋಡಿ ಈ ರೀತಿ ಕುದಿ ಬಂದಮೇಲೆ ಇದನ್ನು ಆರ್ಲಿಕ್ಕಿಟ್ಟು ನಂತರ ತಲೆ ಕೂದಲಿಗೆ ಅಪ್ಲೈ ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ತಲೆ ನೆತ್ತಿ ಪೂರ ಅಪ್ಲೈ ಮಾಡ್ಕೊಳ್ತಾ ಹೋಗಬೇಕು. ಸಿಪ್ಪೆ ಸಮೇತ ಹಾಕ್ಕೊಳ್ಬೇಕು, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನೇನು ಆ ಎಣ್ಣೆ ಆರಿದ ಮೇಲೆ ಏನು ಶೋಧಿಸ್ಕೋಬೇಕು ಅಂತ ಏನಿಲ್ಲ, ಯಾಕಂದರೆ ಆ ಏನಿಗೆ ಆ ಸ್ಮೆಲ್ಲು ಆಗೋದಿಲ್ಲ, ಆದ್ದರಿಂದ ಅದು ಸಾಯುತ್ತೆ. ಹಾಗಾಗಿ ನೋಡಿ ನಾನಿಲ್ಲಿ ಸಿಪ್ಪೆ ಸಮೇತ ಈ ರೀತಿ ಎಲ್ಲ ಕಡೆ ಅಂದರೆ ತಲೆ ನೆತ್ತಿಯ ಬುರುಡೆ ಪೂರ್ತಿ ನಾನು ಆ ಒಂದು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ ಬಾಚಣಿಗೆಯಲ್ಲಿ ಕ್ರಾಪ್ ತಕ್ಕೊಂಡು ತಕ್ಕೊಂಡು ಹಾಕ್ಕೋಬೇಕು, ಅಂದರೆ ಎಲ್ಲೂ ಮಿಸ್ ಆಗಬಾರ್ದಂತ ಹೇಳಿ ನಾನಿಲ್ಲಿ ಈ ರೀತಿ ಹಾಕ್ತಾಯಿದ್ದೀನಿ. 20 ml ಅಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡು ಕಾಯಿಸ್ಕೊಂಡ್ರೆ ಒಂದು ಇಬ್ಬರಿಂದ ಮೂವರ ಹಾಕ್ಕೊಳ್ಬೋದು. ಹಾಗೆ ನಾವು ಸ್ನಾನ ಮಾಡೋ 2 ಗಂಟೆ ಮುಂಚೆನಾದರೂ ಹಾಕ್ಕೊಳ್ಬೋದು, ಅಥವಾ ನಾನು ರಾತ್ರಿ ಪೂರ ಹಾಕ್ಕೊಂಡು ಮಾರ್ನಿಂಗ್ ಸ್ನಾನ ಮಾಡ್ತೀನಂದರೂ ಸಹ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಈ ಆಯಲ್ನ ಹಾಕ್ಕೊಂಡ್ಮೇಲೆ ಸ್ನಾನ ಮಾಡಲೇಬೇಕು, ಯಾಕಂದರೆ ಏನೆಲ್ಲ ಬುರುಡೆಯಲ್ಲಿ ಸತ್ತಿರುತ್ತೆ, ಆದ್ದರಿಂದ ಸ್ನಾನ ಮಾಡ್ಕೋಬೇಕು. ಆಗ ಏನೆಲ್ಲ ಆಚೆ ಬರುತ್ತೆ. ಕೇವಲ ಒಂದೇ ದಿನದಲ್ಲಿ ಈ ಏನು ಒಂದು ಸಹ ಇರುವುದಿಲ್ಲ. ಸ್ನಾನ ಮಾಡೋದಕ್ಕೆ ಆಗಿಲ್ಲ ಅಂತ ಅಂದ್ರೂ ಸಹ ನೆತ್ತಿನ ಅಂದರೆ ಹೇರ್ನ ವಾಶ್ ಮಾಡ್ಕೋಬೋದು.
ನೋಡಿ ನಮ್ಮ ಅಕ್ಕ ಉಳಿದಿರೋದು ವೇಸ್ಟ್ ಮಾಡಬಾರ್ದು ಅಂತ ಈ ರೀತಿ ಹಾಕೊಂಡು ತಿರ್ಗಿಸ್ಕೊತವಳೆ. ನೋಡಿ ಒಂದು 20 ಮಿನಿಟ್ಸ್ ಈ ರೀತಿ ಹೇರ್ನ ಕಟ್ಕೋಬೇಕು. ಕಟ್ಕೊಂಡು ಸ್ನಾನ ಮಾಡೋ 1 ಅವರ್ ಮುಂಚೆ ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ಸಿಪ್ಪೆ ಸಮೇತ ಹಾಕ್ಕೋಬೇಕು, ಆವಾಗ ಏನೊಂದು ಇರೋದಿಲ್ಲ.